ನಾನು ಶ್ರೀವತ್ಸ ಅವರಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ದಯಮಾಡಿ ಉತ್ತರವನ್ನು ಕೊಡಬೇಕು. ಶ್ರೀವತ್ಸ ಅವರೇ, ನಿಮಗೆ ನಾವು ಉತ್ತರ ಕೇಳಿದ್ರೆ ಲೀಗಲ್ ನೋಟಿಸ್ ಕೊಡ್ತೀರಾ? ಕೊಡಿ. ನಾನು ಉತ್ತರ ಕೇಳ್ತೀನಿ ನಿಮ್ಮಲ್ಲಿ. ನಿಮ್ಮ ಬಿ ಜೆ ಪಿ ಸರ್ಕಾರ ನಮ್ಮ ರಾಜ್ಯದಲ್ಲಿ ಹತ್ತು ವರ್ಷ ಆಳಿದೆ. ಜೆ ಡಿ ಎಸ್ ಜೊತೆ ಸಮ್ಮಿಶ್ರ ಸರ್ಕಾರ ಎರಡು ವರ್ಷ, ಒಟ್ಟು ಹನ್ನೆರಡು ವರ್ಷ ಇದ್ರಿ ನೀವು. ಮೂಡಾದಲ್ಲಿ ಎಷ್ಟು ಸೈಟ್ಗಳು ಕೊಟ್ಟಿದ್ದೀರಿ ದಯಮಾಡಿ ಒಂಚೂರು ಹೇಳ್ತೀರಾ ಜನರಿಗೆ? Mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನೀವು ಹತ್ತು ವರ್ಷ ಪ್ಲಸ್ ಎರಡು ಹನ್ನೆರಡು ವರ್ಷ ಇದ್ರಲ್ಲ, ಎಷ್ಟು ಜನಕ್ಕೆ ನೀವು ಸೈಟನ್ನು ಎಷ್ಟು ಸೈಟನ್ನು ಕೊಟ್ಟಿದ್ದೀರಿ? Siddaramaiah ಮುಖ್ಯಮಂತ್ರಿಗಳಾಗಿದ್ದಾಗ ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಬಾರಿ ಒಟ್ಟು ಐದೂವರೆ ಸಾವಿರ ನಿವೇಶನಗಳನ್ನು ಹಂಚಿಕೆ ಮಾಡಿದ್ದೀವಿ.
R T Nagar.
ಐದೂವರೆ ಸಾವಿರ ಐದೂವರೆ ಸಾವಿರ ನಿವೇಶನಗಳನ್ನು ಜನರಿಗೆ ಹಂಚಿರುವಂಥದ್ದು Siddaramaiah ಚೀಫ್ ಮಿನಿಸ್ಟರ್ ಆಗಿದ್ದಾಗ. ನಿಮ್ಮ ರಾಜ್ಯ ಸರ್ಕಾರ ಇದ್ದಾಗ ಎಷ್ಟು ಸೈಟ್ಗಳನ್ನು ಕೊಟ್ಟಿದ್ದೀರಿ ಹೇಳ್ರಿ? ಎಂಬತ್ತೇಳು ಸಾವಿರ ಹೆಂಗಾಯಿತು? ನೀವು ಹನ್ನೆರಡು ವರ್ಷದಲ್ಲಿ ಎಷ್ಟು ಸೈಟ್ಗಳನ್ನ ಕೊಟ್ರಿ? ಈ ಒಂದು ಐವತ್ತು ಸಾವಿರ ಸೈಟ್ ಕೊಡಬೇಕಾಗಿತ್ತು, ಯಾಕೆ ಕೊಡಲಿಲ್ಲ? ಎಲ್ಲ ಕರ್ಮಕಾಂಡ ಇವೆಲ್ಲವೂ ಹಗರಣಗಳು ನಡೆದಿರುವಂಥದ್ದು ಯಾರ ಕಾಲದಲ್ಲಿ? ಯಾರ ಕಾಲದಲ್ಲಿ ರೀ ಶ್ರೀವತ್ಸ ಅವರೇ? ನಿಮ್ಮ ಸರ್ಕಾರ ಇದ್ದಂಥ ಕಾಲದಲ್ಲಿ. ಈ ದಿನೇಶ್ ಕುಮಾರ್ನ ಅಪಾಯಿಂಟ್ ಮಾಡಿದ್ದು ಯಾರ್ರೀ? ನಿಮ್ಮವರೇನೆ.
Natesh.
Natesh ಅವ್ರನ್ನ ಅಪಾಯಿಂಟ್ ಮಾಡಿದ್ದು ಯಾರ್ರೀ? ನಿಮ್ಮವರೇನೆ. ನಿಮ್ಮ ಸರ್ಕಾರ ಮಾಡಿದ್ದು. ಅವ್ರ ವಿರುದ್ಧ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ನಾನು ಸ್ವಾಗತ ಮಾಡ್ತೀನಿ. ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದು ಗುಡ್. ನಾವು we are also going to take action. ತಪ್ಪಿತಸ್ಥರು ಯಾರಿದ್ರೂ ಬಿಡಲ್ಲ, ಆ್ಯಕ್ಷನ್ ತಗೊಳ್ಳುವಂಥ ಕೆಲಸವನ್ನು ನೂರಕ್ಕೆ ನೂರಷ್ಟು ಮಾಡೇ ಮಾಡ್ತೀವಿ. ಅದರಿಂದ ಬಂದ್ರೆ ಬ ಜನ ಹೊರಗಡೆ ಬಂದ್ಬಿಟ್ಟು ಮಾಡಿರೋ ತಪ್ಪೆಲ್ಲ, ನೀವು ಮಾಡಿರೋ ತಪ್ಪನ್ನು ನಮ್ಮ ಮೇಲೆ ಮೆತ್ತುವಂಥ ಕೆಲಸವನ್ನು ಮಾಡಬೇಡಿ. ನೀವು ಎಷ್ಟು ಸೈಟ್ ಕೊಟ್ರಿ ಜನಗಳಿಗೆ ಅದನ್ನು ಹೇಳಿ. ನಿಮ್ಮ ಕಾಲದಲ್ಲಿ ಎಷ್ಟು ಕೊಟ್ರಿ ಅನ್ನುವಂಥದ್ದನ್ನ ದಯಮಾಡಿ ಹೇಳಬೇಕು. ನಮ್ಮ ಕಾಲದಲ್ಲಿ ಎಷ್ಟು ಕೊಟ್ಟು ಅನ್ನೋದು ದಯಮಾಡಿ ಜನಗಳಿಗೆ ಹೇಳುವಂಥ ಕೆಲಸವನ್ನು ಮಾಡಿ. ಇಡೀ ಮೈಸೂರಲ್ಲಿ ಇಷ್ಟೆಲ್ಲ ಡೆ ಲೇಔಟ್ಗಳು ಡೆವಲಪ್ ಆಗಿದ್ದಾವೆ, ಯಾರ ಕಾಲದಾಗ ಡೆವಲಪ್ ಆಯಿತು, ಯಾರು ಸೈಟ್ ಕೊಟ್ಟಿದ್ದು ಅನ್ನುವಂಥದ್ದು ಹೇಳಿ. ಎಸ್ ಎಂ ಕೃಷ್ಣ ಅವ್ರ ಪೀರಿಯಡಲ್ಲಿ ಎಷ್ಟು ಸೈಟ್ ಕೊಟ್ಟೋ, Siddaramaiah ಉಪಮುಖ್ಯಮಂತ್ರಿ ಆಗಿದ್ದಾಗ ಎಷ್ಟು ಸೈಟ್ಗಳು ಕೊಟ್ಟರು, ಅವೆಲ್ಲವನ್ನು ಹೇಳಿ. ಮಂತ್ರಿಗಳ ಸಿ ಎಮ್ ಆಗಿದ್ದಾಗ ಎಷ್ಟು ಸೈಟ್ಗಳ ಕೊಟ್ಟರು ಅನ್ನುವಂಥದ್ದೆಲ್ಲ ಸಂಪೂರ್ಣವಾಗಿ ಹೇಳುವಂಥ ಕೆಲಸವನ್ನು ಮಾಡಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಹಿಟ್ ಆ್ಯಂಡ್ ರನ್ ಸ್ಟೇಟ್ಮೆಂಟ್ ಮಾಡಿ ಓಡೋಗುವಂಥ ಕೆಲಸವನ್ನು ಮಾಡಬೇಡಿ.